ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾನೆ. ಇವತ್ತಿನ ಸ್ಪೆಷಲ್ ರೆಸಿಪಿ ಬಂದ್ಬಿಟ್ಟು ಮಂಗಳೂರಿನ ನಮ್ಮ ಕಡಲೆ ಬಜ್ಜಿಲ್. ಅಂದರೆ ನಮ್ಮ ಈ ಮಂಗಳೂರು ಕಡೆ ಎಲ್ಲ ಕಡಲೆ ಅವಲಕ್ಕಿ ಅಂದರೆ ತುಂಬ ಫೇಮಸ್ ಅಂತ ಹೇಳ್ಬೋದು. ಯಾಕಂದರೆ ಈ ಉಪವಾಸ ಟೈಮಲ್ಲಿ ಇರ್ಬೋದು, ಇಲ್ಲ ನಾರ್ಮಲಿ ಶುಕ್ರವಾರ ಎಲ್ಲರ ಮನೆಯಲ್ಲೂ ಸಾಧಾರಣ ಟಿಫನ್ ಅಂತ ಹೇಳಿದರೆ ಅದು ಕಡಲೆ ಅವಲಕ್ಕಿ ಆಗಿರುತ್ತೆ, ಇಲ್ಲ ಹೆಸರು ಅವಲಕ್ಕಿ, ಬಟಾಣಿ ಉಸ್ಲಿ ಅದೇ ಆಗಿರುತ್ತೆ. ಹಾಗೆ ಕಡಲೆ ಅವಲಕ್ಕಿ ರೆಸಿಪಿಯನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಅದಕ್ಕಿಂತ ಮೊದಲು Kinis Vasari YouTube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಫ್ರೆಂಡ್ಸ್, ಇಲ್ಲಿ ನಾನು ಕಡಲೆ ಅವಲಕ್ಕಿ ಮಾಡಲಿಕ್ಕೆ ಬಿಳಿ ಕಾಬೂಲಿ ಕಡಲೆಯನ್ನು ತಗೊಂಡಿದ್ದೇನೆ. ಇದು ಮೂರ್ನಾಲ್ಕು ನೀರಲ್ಲಿ ಚೆಂದ ಮಾಡಿ ತೊಳೆದು ಮತ್ತು ಒಂದು ಪಾತ್ರೆಯಲ್ಲಿ ಒಳ್ಳೆ ನೀರು ಹಾಕಿ ಅದರಲ್ಲೇ ನೆನೆಸಿಟ್ಟಿದ್ದೇನೆ. ಹಾಗೆ ಕುಕ್ಕರಲ್ಲಿ ಮರುದಿನ ಬೆಳಿಗ್ಗೆ ಇದನ್ನು ಹಾಗೆ ಒಳ್ಳೆ ನೀರು ಸಮೇತ ಅದೇ ನೀರಲ್ಲಿ ಹಾಕ್ತಾ ಇದ್ದೇನೆ. ಇದರಲ್ಲಿ ನಾವು ಬಾಳೆಕಾಯನ್ನು ಬಳಸ್ಬೋದು, ಇಲ್ಲ ಗೆಣಸನ್ನು ಹಾಕ್ಬೋದು ಕಡಲೆ ಅವಲಕ್ಕಿ ಕಡಲೆ ಮಾಡಬೇಕಾದ್ರೆ. ಇಲ್ಲಾಂದರೆ ಸಿಪ್ಪೆ ಸುಲಿದ ಎರಡು ಆಲೂಗಡ್ಡೆಯನ್ನು ಚೆಂದ ಮಾಡಿ ತೊಳೆದು ಇದ್ರ ಕುಕ್ಕರಲ್ಲೇ ಇದ್ರ ಜೊತೆ ಕಡಲೆ ಜೊತೆ ಹಾಕಿಬಿಟ್ಟು ಒಂದು ಆರು ವಿಸಿಲ್ ಕೂಗಿಸಿಕೊಳ್ತೇನೆ. ಕುಕ್ಕರ್ ಲಿಡ್ ಮುಚ್ಚುವ ಕ್ರಮ ಯಾವಾಗಲೂ ಹೇಳ್ತೇನೆ. ಇದೊಂದು ಹಾಗೆ ಓಪನಲ್ಲಿ ಈ ರೀತಿ ಅರ್ಧ ಮುಚ್ಚಳ ಮುಚ್ಚಿ ಒಂದು ಕುದಿ ಬರಲಿ. ಆಮೇಲೆ ಕುದಿ ಬಂದ ನಂತರ ನೋಡಿ ಮುಚ್ಚಳವನ್ನು ಮುಚ್ಚಿ ವಿಸಿಲನ್ನು ಹಾಕಿದರೆ ಕೂಡಲೇ ಪಟಪಟ ಅಂತ ಆರು ವಿಸಿಲ್ ಬಂದುಬಿಡುತ್ತೆ. ಹಾಗೆ ಟೈಮು ಸೇವ್ ಆಗುತ್ತೆ, ಬೇಗನೆ ಆಗುತ್ತೆ ಕೂಡ. ಹಾಗೆ ಈಗ ನಮ್ಮ ಅವಲಕ್ಕಿ ಮಾಡಲಿಕ್ಕೆ ಮಸಾಲೆ ಬೇಕಲ್ಲ, ಹಾಗೆ ಅದು ಆ ಕಡೆಯಿಂದ ವಿಸಿಲ್ ಬರ್ತಾ ಇರಲಿ, ಈ ಕಡೆಯಿಂದ ಮಸಾಲೆಗೆ ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಹಸಿ ಕೊತ್ತಂಬರಿ, ಯಾವುದು ಹುರಿದದಲ್ಲ ಇದು, ಎರಡು ಕೂಡ ಹಸಿ ಇದೆ. ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಸ್ವಲ್ಪ ಕ್ರಷ್ ಮಾಡಿಕೊಂಡ್ರೆ ಸಾಕು. ಕ್ರಷ್ ಮಾಡಿದ ಮೇಲೆ ಈ ರೀತಿ ಆಗಿದೆ, ಸ್ಪ್ಲಿಟ್ ಆಗಿದೆ. ಹಾಗೆ ಇದನ್ನು ಇವಾಗ ಮಸಾಲೆಗೆ ಬಳಸ್ಕೊಳ್ಳೋಣ. ಈ ಕಡೆಯಿಂದ ವಿಸಿಲ್ ಬರ್ತಾ ಇದೆ. ಒಂದು ಪ್ಯಾನಲ್ಲಿ ಒಂದು ನಾಲ್ಕೈದು ಸ್ಪೂನಷ್ಟು ತೆಂಗಿನೆಣ್ಣೆ ಹಾಕೊಳ್ಳಿ. ಅದರಲ್ಲಿ ಒಂದು ಸ್ಪೂನಷ್ಟು ಸಾಸಿವೆ, ಹಾಗೆ ಒಂದು ಸ್ಪೂನಷ್ಟು ಉದ್ದಿನಬೇಳೆ. ಸಾಸಿವೆ ಸಿಡಿದ ಮೇಲೆ ಉದ್ದಿನ ಬೇಳೆಯನ್ನು ಹಾಕೊಳ್ಳಿ. ಆಮೇಲೆ ಈ ಕ್ರಷ್ ಮಾಡಿದಂಥ ಪೌಡ್ರ್ ಇದೆಯಲ್ವ ನಮ್ಮದು, ಕೊತ್ತಂಬರಿ ಮತ್ತು ಜೀರಿಗೆ, ಇದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಇದು ನನ್ನ ಅಮ್ಮನ ಮೆಥಡ್, ಅಮ್ಮ ಮಾಡುವಂಥ ಅವಲಕ್ಕಿಯ ಒಂದು ಮೆಥಡ್ ಇದು. ಹಾಗೆ ಇದಕ್ಕೆ ಸ್ವಲ್ಪ ಇಂಗಿನ ಪುಡಿಯನ್ನು ಕೂಡ ಒಗ್ಗರಣೆಯಲ್ಲಿ ಹಾಕಿದರೆ ಹೇಳೋದೇ ಬೇಡ, ಮನೆಯೆಲ್ಲ ಘಮ ಘಮ ಪರಿಮಳ ಬರ್ತಾ ಇದೆ. ಕೆಲವರು ಸಾಂಬಾರು ಪುಡಿಯನ್ನು ಯೂಸ್ ಮಾಡಿಬಿಟ್ಟು ಅವಲಕ್ಕಿ ಮಾಡ್ತಾರೆ, ಆಗತ್ತೆ. ಇದನ್ನು ನೀವು ಸ್ಪ್ಲಿಟ್ ಈ ರೀತಿ ಜೀರಿಗೆ ಕೊತ್ತಂಬರಿದು ಮಾಡಿಟ್ಕೊಳ್ಬೋದು, ಆವಾಗವಾಗ ಬಳಸ್ಬೋದು. ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆನ ಹಾಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಸಣ್ಣ ಉರಿಯಲ್ಲಿರಲಿ ಇವಾಗ ಫ್ಲೇಮ್, ಯಾಕಂದರೆ ಹಾಕ್ತಾ ಇರುವಂಥದ್ದು ಮೆಣಸಿನ ಪುಡಿ, ಇಲ್ಲಾಂದರೆ ಕೆಮ್ಮು ಬರ್ತದೆ. ಒಂದು ಮೂರು ಸ್ಪೂನಷ್ಟು ಬ್ಯಾಡಗಿ ಮೆಣಸಿನ ಪುಡಿಯನ್ನು ಹಾಕ್ತಾ ಇದ್ದೇನೆ. ನೀವು ಯಾವ ಮೆಣಸು ಬೇಕಾದರೂ ಹಾಕ್ಕೊಳ್ಬೋದು ಮೆಣಸಿನ ಪುಡಿ. ಅಂದರೆ ಇವಾಗ ಹೇಗೂ ಬಿಸಿಲಿದೆ, ಹಾಗೆ ಬ್ಯಾಡಗಿ ಮೆಣಸನ್ನು ಬಿಸಿಲಲ್ಲಿ ಚೆಂದ ಮಾಡಿ ಒಣಗಿಸಿ ಮಿಲ್ಲಲ್ಲಿ ಕೊಟ್ಟು ಪೌಡ್ರ್ ಮಾಡಿಸಿದರೆ ಕಲರು ಈ ರೀತಿ ಪೌಡ್ರಲ್ಲಿ ಒಳ್ಳೆ ಬರುತ್ತೆ, ತುಂಬ ಖಾರನೂ ಆಗೋದಿಲ್ಲ. ಮಕ್ಕಳಿಗಂತೂ ಇದನ್ನು ಹಾಕಿ ಅಡುಗೆ ಮಾಡಿ ಕೊಡ್ಬೋದು. ಕಾಲು ಗ್ಲಾಸಷ್ಟು ಇದಕ್ಕೆ ನೀರನ್ನು ಹಾಕಿ ಚಂದ ಒಂದು ಸಣ್ಣ ಉರಿಯಲ್ಲಿ ಕುದಿ ಬರಲಿ. ಆಮೇಲೆ ಇದಕ್ಕೆ ಒಂದು ಮೂರು ತುಂಡಷ್ಟು ಆಣೆ ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ಇದು ಹದ ಒಂದು ಸಿಹಿ ಇರುತ್ತೆ, ಹಾಗೆ ತುಂಬ ಸಿಹಿಯೂ ಆಗಲ್ಲ, ತುಂಬ ಖಾರವೂ ಆಗಲ್ಲ. ಮಸಾಲೆ ಅವಲಕ್ಕಿ ತಿನ್ನಲಿಕ್ಕೆ ಕೆಂಪು ಅವಲಕ್ಕಿ ಅಂತ ಹೇಳ್ಬೋದು, ತುಂಬ ರುಚಿಯಾಗಿರುತ್ತೆ. ಈ ರೆಸಿಪಿಯನ್ನು ಅವಲಕ್ಕಿದು ತುಂಬ ಸಲ ನಾನು ಶೇರ್ ಮಾಡಿದ್ದೇನೆ ಕೂಡ. ಹಾಗೆ ರುಚಿಗೆ ತಕ್ಕ ಉಪ್ಪನ್ನು ಕೂಡ ಹಾಕಿ, ಇದು ಸಾಫ್ಟ್ ಆಗಿರೋದ್ರಿಂದ ಬೆಲ್ಲ ಬೇಗನೆ ಮೆಲ್ಟ್ ಆಗಿಬಿಡುತ್ತೆ ಇದರಲ್ಲಿ.
ಹಾಗೆ ಈ ಅವಲಕ್ಕಿಯ ಮಸಾಲೆಯನ್ನು ನೀವು ಐದಾರು ತಿಂಗಳು ಫ್ರಿಜ್ಜಲ್ಲಿಟ್ಟರು ಏನು ಕೆಡೋದಿಲ್ಲ. ಬೇಕಾದಾಗ ಒಂದು ಗಂಟೆ ಮೊದಲು ಹೊರಗಡೆ ಇಡಿ, ಅವಲಕ್ಕಿಯನ್ನು ಬೆರೆಸಿ ಮಜಾ ಮಾಡಿ. ಹಾಗೆ ರಪಕ್ಕಂತ ಮನೇಲಿ ಒಂದು ಬ್ರೇಕ್ಫಾಸ್ಟ್ ಆಗಿಬಿಡುತ್ತೆ. ಹಾಗೆ ಇದಕ್ಕೊಂದು ಎರಡು ಗಟ್ಟಿ ಎರಡು ಹಿಡಿಯಷ್ಟು ಫ್ರೆಶ್ ಆಗಿ ತುರಿದ ಕಾಯಿ ತುರಿಯನ್ನು ಹಾಕಿದರೆ ಹಾಗೆ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀರಿನ ಪಸೆ ಎಲ್ಲ ಆರಿ ಹೋಗಬೇಕು, ತೀರ ಡ್ರೈ ಆಗಬಾರ್ದು. ನಾವು ಈ ಪಂಚಕಜ್ಜಾಯ ಮಾಡ್ತೇವಲ್ವ, ಅಷ್ಟು ಡ್ರೈ ಆಗಲೇಬಾರ್ದು. ಹಾಗೆ ಸ್ವಲ್ಪ ಸ್ವಲ್ಪ ಮಾಯ್ಶ್ಚರ್ ಇರಬೇಕು, ಹಾಗಂತ ನೀರು ನೀರು ಇರಬಾರ್ದು. ಯಾಕಂದರೆ ಅವಲಕ್ಕಿ ಸ್ವಲ್ಪ ಹೊತ್ತಾದ್ಮೇಲೆ ಅದು ಸಾಫ್ಟ್ ಆಗಿಬಿಡುತ್ತೆ. ಹಾಗೆ ಡ್ರೈ ಆಗಿರಬೇಕು, ತುಂಬ ಡ್ರೈ ಸಹ ಅಲ್ಲ, ಮಾಯ್ಶ್ಚರ್ ಇರಬೇಕು ಅಷ್ಟೇ. ಓಕೆ, ಇವಾಗ ಇದು ಹಾಗೆ ಸ್ವಲ್ಪ ನಮ್ಮ ಈ ಕೊಂಕಣಿನಲ್ಲಿ ಹೇಳಬೇಕಾದ್ರೆ ಚಂದಕ್ಕೊಂದು ಸಿರ್ಸಿರಕ ಹಾಗೆ ಮಸಾಲೆ ಆಗ್ತಾ ಇದೆ. ನೀರಿನ ಪಸೆ ಸ್ವಲ್ಪ ಆರಿದ ಮೇಲೆ ಇದನ್ನು ಕಂಪ್ಲೀಟಾಗಿ ತಣಿಲಿಕ್ಕೆ ಬಿಡಿ. ಆಫ್ ಮಾಡಿ ಗ್ಯಾಸ್ ಫ್ಲೇಮನ್ನು. ಹಾಗೆ ಇದು ಕಂಪ್ಲೀಟಾಗಿ ತಣಿದ ಮೇಲೆಯೇ ಅವಲಕ್ಕಿಯನ್ನು ಬೆರೆಸೋದು. ಈಗ ಇನ್ನು ಸ್ವಲ್ಪ ಹೊತ್ತಲ್ಲಿ ಆಫ್ ಮಾಡ್ತಾನೆ. ಓಕೆ, ಈಗ ಕಂಪ್ಲೀಟಾಗಿ ತಣಿದಿದೆ ನೋಡಿ. ಈ ರೀತಿ ಪಾಕ ಒಳ್ಳೆಯದಾಗಿದೆ. ಹಾಗೆ ಇದರಲ್ಲಿ ಇವಾಗ ತಣ್ಣ ಮೇಲೆಯೇ ಅವಲಕ್ಕಿಯನ್ನು ಬೆರೆಸಿ. ಅವಲಕ್ಕಿ ಬೆರೆಸೋದು ಕೂಡ ಅಷ್ಟೇ, ತುಂಬ ಅದನ್ನು ಪುಡಿ ಪುಡಿ ಮಾಡಿ ಬೆರೆಸಬೇಡಿ, ಜಸ್ಟ್ ಸ್ವಲ್ಪ ಮೈಲ್ಡಾಗಿ ಟಾಸಿಂಗ್ ಮಾಡಿದ ಹಾಗೆ ಬೆರೆಸಿ. ಹಾಗೆ ಎಲ್ಲರಿಗೂ ಸರ್ವ್ ಮಾಡಿ ಮಜಾ ಮಾಡಿ. ನೋಡಿ, ಇವಾಗ ಅವಲಕ್ಕಿ ತಗೊಂಡಿದ್ದೇನೆ ನಾನು. ಅವಲಕ್ಕಿ ಅಂದರೆ ಈ ತೆಳು ಅವಲಕ್ಕಿ ಬರುತ್ತಲ್ವ, ಅದು ಅಲ್ಲ, ಮತ್ತೊಂದು ಸ್ವಲ್ಪ ದಪ್ಪ ಅವಲಕ್ಕಿ ಅಂತ ದೋಸೆಗೆ ಹಾಕ್ತಾರೆ ಅದು ಅಲ್ಲ, ಇನ್ನೊಂದು ಅವಲಕ್ಕಿ ಬರುತ್ತೆ, ಅದನ್ನು ಹಾಕ್ತಾ ಇದ್ದೇನೆ ಇಲ್ಲಿ. ಹಾಗೆ ಒಂದು ಕೆ ಜಿ ಇದೆ ಅನಿಸುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕಿ ಅವಲಕ್ಕಿಯನ್ನು ಬೆರೆಸ್ಕೊಳ್ಬೇಕು. ಮಸಾಲೆ ಎಷ್ಟು ತಗೊಳುತ್ತೆ ಹಾಗೆ ಅದನ್ನು ನೋಡಿಬಿಟ್ಟು ನೀವು ಅಂದಾಜಲ್ಲಿ ಒಂದು ಬೆರೆಸ್ಕೊಳ್ಳಿ. ಇವಾಗ ಅವಲಕ್ಕಿಯನ್ನು ಹಾಕ್ತಾ ಇದ್ದೇನೆ. ಹಾಗೆ ಚೆನ್ನಾಗಿ ಮೈಲ್ಡಾಗಿ ನಾನೀಗ ಮಿಕ್ಸ್ ಮಾಡ್ಕೊಳ್ತೇನೆ. ಅವಲಕ್ಕಿ ಜೊತೆ ಬಟಾಣಿ ಉಸ್ಲಿ ಚೆನ್ನಾಗಿರುತ್ತೆ, ಹೆಸರು ಬೇಳೆನೂ ಚೆನ್ನಾಗಿರುತ್ತೆ, ಹೆಸರು ಕಾಳು ಚೆನ್ನಾಗಿರುತ್ತೆ ಉಸ್ಲಿ ಮಾಡಿದರೆ. ಹಾಗೆ ಈ ರೀತಿ ಬೆರೆಸಿದ ಮೇಲೆ ಕಲರ್ ಯಾವ ರೀತಿ ಮಸಾಲೆ ಎಲ್ಲ ಕೆಂಪು ಅವಲಕ್ಕಿ ಆಗಿರುತ್ತೆ ಅಂತ ನೀವೇ ನೋಡಿ. ಹಾಗೆ ಈ ರೆಸಿಪಿ ನೀವು ಖಂಡಿತ ಶೇರ್ ಮಾಡಿ ಎಲ್ಲರಿಗೂ ಕೂಡ. ಯಾಕಂದರೆ ಅವಲಕ್ಕಿ ಎಲ್ಲ ಈ ಮಸಾಲೆ ಎಲ್ಲ ಮಾಡಿಟ್ಟರೆ ನೀವು ಇದರಲ್ಲಿ ಸ್ವಲ್ಪ ಕಪ್ಪು ಎಳ್ಳನ್ನು ಹುರಿದು ಎಲ್ಲ ಹಾಕಿ ಮಾಡಿಟ್ಟರೆ ಅದು ನಿಮಗೆ ಪುಳಿಯೋಗರೆ ಮಸಾಲೆ ಕೂಡ, ಇದರಲ್ಲಿ ಪುಳಿಯೋಗರೆ ಕೂಡ ಮಾಡ್ಕೊಳ್ಬೋದು. ನಾನು ಲಾಸ್ಟ್ ಟೈಮ್ ವೀಡಿಯೋ ಮಾಡಿದ್ದೇನೆ ಒಂದು ಪುಳಿಯೋಗರೆ ಅವಲಕ್ಕಿ ಎರಡೂ ಕೂಡ ಒಂದೇ ಮಸಾಲೆಯಲ್ಲಿ ಅಂತ. ಹಾಗೆ ಕಪ್ಪು ಎಳ್ಳು ಹಾಕದೇನೂ ಮಾಡ್ಬೋದು ಇದೇ ಮಸಾಲೆಯಲ್ಲಿ ಪುಳಿಯೋಗರೆ. ಹಾಗೆ ಈಗ ನಮ್ಮ ಅವಲಕ್ಕಿ ರೆಡಿಯಾಗಿದೆ. ಇನ್ನು ಕಡಲೆ ಒಂದು ಮಾಡ್ಕೊಂಡು ಬರೋಣ. ಕೆಂಪು ಕಡಲೆದು ಕಡಲೆ ತುಂಬ ಚೆನ್ನಾಗಿರ್ತದೆ, ಬಿಳಿ ಕಡಲೆದು ಚೆನ್ನಾಗಿರ್ತದೆ. ನಮ್ಮ ಮನೆಯಲ್ಲಿ ಮಕ್ಕಳು ಇಷ್ಟಪಡೋದು ಬಿಳಿ ಕಡಲೆ, ಹಾಗೆ ಅದಕ್ಕೋಸ್ಕರ ಈಗ ಬಿಳಿ ಕಡಲೆಯನ್ನು ಮಾಡ್ತಾ ಇದ್ದೇನೆ. ಒಂದು ಬಾಣಲೆಯಲ್ಲಿ ಒಂದು ಮೂರು ನಾಲ್ಕು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಉದ್ದಿನ ಬೇಳೆ, ಹಾಗೆ ತಗೊಂಡಿರುವಂಥ ಒಂದು ಮೂರು ಹಸಿಮೆಣಸು ಉದ್ದಗೆ ಸ್ಲೈಸ್ ಮಾಡಿದ್ದು, ಹಾಗೆ ಒಂದು ಊರಮೆಣಸು ಒಂದು ನಾಲ್ಕೈದು ಅದು ಕೂಡ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಅದೇ ರೀತಿ ಇಂಗಿನ ಪುಡಿ ಕೂಡ ಬೇಕು, ಸ್ವಲ್ಪ ಅರಶಿನ ಕೂಡ ಹಾಕ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ, ಫ್ಲೇವರು ಒಳ್ಳೆ ಬರುತ್ತೆ. ಅದೇ ರೀತಿ ಟೇಸ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಹಾಗೆ ಸಣ್ಣ ಉರಿಯಲ್ಲಿ ಒಗ್ಗರಣೆಯನ್ನು ಮಾಡ್ಕೊಳ್ಳಿ. ನೋಡಿ, ಇಂಗಿನ ಪುಡಿ, ಅರಿಶಿನ ಪುಡಿ ಎರಡನ್ನು ಕೂಡ ಹಾಕಿದ್ದೇನೆ ಈಗ. ಇವಾಗ ನಾವು ಬೇಯಿಸಿಟ್ಟಿರುವಂಥ ಕಡಲೆ ಇದೆಯಲ್ವ, ಇದರಲ್ಲಿ ಆಲೂಗಡ್ಡೆಯನ್ನು ಸಪ್ರೇಟಾಗಿ ತೆಗ್ ತೆಗೆದಿಟ್ಟಿದ್ದೇನೆ. ಅದಂದರೆ ಮ್ಯಾಶ್ ಮಾಡಿ ಹಾಕಬೇಕಲ್ವ, ಹಾಗೆ ಆ ನೀರು ಸಮೇತ ಇಲ್ಲಿ ಕಡಲೆಯನ್ನು ಹಾಕ್ತಾ ಇದ್ದೇನೆ. ಆ ನೀರು ಸಪೋಸ್ ಜಾಸ್ತಿ ಇದ್ದರೆ ನೀವು ಅದರಲ್ಲಿ ಸಾರನ್ನು ಮಾಡ್ಕೊಳ್ಬೋದು. ಹಾಗೆ ಇಲ್ಲಿ ಕಡಲೆ ಆ ನೀರು ಇಷ್ಟು ಬೇಯಲಿಕ್ಕೆ ಬೇಕಾಗುತ್ತೆ, ಅದೇ ರೀತಿ ಹಾಕ್ತಾ ಇದ್ದೇನೆ. ಎಲ್ಲ ನೀರನ್ನು ಕೂಡ ಹಾಕಿದ್ದೇನೆ. ಆಮೇಲೆ ಇಲ್ಲಿ ನಾವು ಎರಡು ಆಲೂಗಡ್ಡೆಯನ್ನು ಬೇಯಿಸ್ಕೊಂಡದ್ದು ಚೆಂದ ಮಾಡಿ ಮ್ಯಾಶ್ ಮಾಡಿಬಿಟ್ಟು ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಸಪೋಸ್ ನೀವು ಗೆಣಸು ಇಲ್ಲ ಬಾಳೆಕಾಯನ್ನು ಬಳಸೋದಾದರೆ ಒಗ್ಗರಣೆ ಆದಮೇಲೆ ಅದರಲ್ಲೇ ಬಾಳೆಕಾಯಿ ಇಲ್ಲ ಗೆಣಸಿನ ಸಣ್ಣ ಸಣ್ಣ ಸ ತುಂಡನ್ನು ಮಾಡಿ ಹಾಕ್ಕೊಳ್ಳಿ. ಹೇಗೂ ಕಡಲೆ ಬೆಂದಿರುತ್ತೆ, ತುಂಬ ಚೆನ್ನಾಗಿ ಬೆಂದಿರುತ್ತೆ. ಕುಕ್ಕರಲ್ಲಿ ಹಾಕೋದ್ರಿಂದ ಒಂದು ಆರು ವಿಸಿಲಾದರೂ ತೆಗೆಯೋದ್ರಿಂದ ಬಿಳಿ ಕಡಲೆ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಆಮೇಲೆ ಕಡಲೆಯನ್ನು ಹಾಕಿದರೆ ಒಳ್ಳೆಯದು. ಅಂದರೆ ಎಲ್ಲ ಕೂಡ ನಮ್ಮ ಈ ಕೊಂಕಣಿನಲ್ಲಿ ಹೇಳ್ಬೇಕಂದ್ರೆ ಮೇಳ್ನೆತ್ತ ಅಂತ ಹೇಳ್ಬೋದು. ಎಲ್ಲ ಕೂಡ ಒಟ್ಟಿಗೆ ಮಿಕ್ಸ್ ಆಗಿ ತುಂಬ ಚೆನ್ನಾಗಿ ಬರ್ತದೆ. ನೋಡಿ, ಇವಾಗ ಆಲೂಗಡ್ಡೆ ಹಾಕಿರೋದ್ರಿಂದ ಆಮೇಲೆ ಎಷ್ಟು ಚೆನ್ನಾಗಿ ಅದು ಅದರ ಟೆಕ್ಸ್ಚರ್ ಬರುತ್ತೆ, ನಿಮ್ಮದೊಂದು ಕನ್ಸಿಸ್ಟೆನ್ಸಿಯನ್ನು ನೋಡ್ಕೊಳ್ಳಿ. ತುಂಬ ಡ್ರೈ ಆಗು ಮಾಡ್ತಾರೆ ಕೆಲವರು, ಡ್ರೈ ಆದರೂ ಚೆನ್ನಾಗಿರೋದಿಲ್ಲ ಕಡಲೆ. ಹಾಗೆ ತುಂಬ ನೀರು ನೀರಾದರೂ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗೆ ಮಕ್ಕಳಿಗಂತೂ ಇವಾಗಲೇ ಬೇಕಂತ ಹೇಳ್ತಾ ಇದ್ದಾರೆ ಇಲ್ಲಿ. ನೋಡಿ, ಇವಾಗ ರುಚಿಗೆ ತಕ್ಕ ಉಪ್ಪು, ಸ್ವಲ್ಪ ಸಣ್ಣ ತುಂಡು ನಾನು ಬೆಲ್ಲವನ್ನು ಹಾಕಿದ್ದಿಲ್ಲಿ, ಉಪ್ಪು ಮತ್ತು ಬೆಲ್ಲ. ಅದೇ ರೀತಿ ಫ್ರೆಶ್ ಆಗಿ ತುರಿದ ಕಾಯಿ ತುರಿ ಒಂದು ಹಿಡಿಯಷ್ಟು ಹಾಕ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಕುದಿ ಬರಲಿ ಇದು ಸಣ್ಣ ಉರಿಯಲ್ಲಿ, ಹಾಗೆ ಒಂದು ಸಣ್ಣ ಅಲ್ಲ, ಒಂದು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಬೋದು. ನೀರಲ್ಲಿ ಸ್ವಲ್ಪ ಡ್ರೈ ಆಗೋ ತನಕ ಬೇಯಿಸ್ಕೊಳ್ಳಿ. ಮಕ್ಕಳಂತೂ ಇವಾಗಲೇ ಕೇಳ್ತಾ ಇರೋದ್ರಿಂದ ನಾನು ಹಾಗೆ ಕಡಲೆ ಅವರಿಗೆ ಕೊಡ್ತಾ ಇದ್ದೇನೆ. ಹೇಗೂ ಆ ನೀರು ನೋಡಿ ಇಷ್ಟು ಕುದಿ ಬರ್ತಾ ಇದೆ ಅಲ್ಲ, ಹಾಗೆ ಅವರಿಗೆ ಇವಾಗಲೇ ಬೇಕು ಅಂತ ಹೇಳ್ತಾ ಇದ್ದಾರೆ. ಕಡಲೆ ಕಡಲೆ ತಿನ್ನೋದು, ಅದರ ನೀರನ್ನು ಕುಡಿಯೋದು, ಯಾಕಂದರೆ ಅದು ಸಿಹಿಯೂ ಇರುತ್ತೆ, ಖಾರವೂ ಇರುತ್ತೆ, ಉಪ್ಪು ಬೆಲ್ಲ ಖಾರ ಎಲ್ಲವೂ ಹಾಕಿದ್ದೇವಲ್ವ. ಹಾಗೆ ನಮಗೆ ಆದರೆ ನೋಡಿ ಈಗ ಮೀಡಿಯಮಲ್ಲಿ ಫ್ಲೇಮಲ್ಲಿ ಇಟ್ಟು ಕುದಿ ಬಂದ ಮೇಲೆ ಈ ರೀತಿಯಾಗಿದೆ. ಇವಾಗಲೂ ಗ್ಯಾಸ್ ಆನ್ ಇದೆ, ಸಣ್ಣ ಫ್ಲೇಮಲ್ಲಿ ಆಫ್ ಮಾಡ್ತೇನೆ ನಾನು. ಹಾಗೆ ಕಂಪ್ಲೀಟಾಗಿ ನಮ್ಮ ಕಡಲೆ ಅವಲಕ್ಕಿ ಕಡಲೆ ಈಗ ಈ ರೀತಿಯಾಗಿದೆ. ಚಂದ ಅವಲಕ್ಕಿಯಲ್ಲಿ ಸಾರಿ ಕಡಲೆಯಲ್ಲಿ ಈ ಆಲೂಗಡ್ಡೆ ಕೂಡ ಮಿಕ್ಸ್ ಆಗಿಬಿಟ್ಟು ದಪ್ಪವಾಗಿ ಈ ರೀತಿ ಟೆಕ್ಸ್ಚರ್ ಬಂದಿದೆ. ತುಂಬ ಡ್ರೈ ಆಗೂ ಇಲ್ಲ, ತುಂಬ ನೀರು ನೀರಾಗೂ ಇಲ್ಲ. ದೇವಸ್ಥಾನಗಳಲ್ಲಿ ಸರ್ವ್ ಮಾಡುವಂಥ, ದೇವಸ್ಥಾನಗಳಲ್ಲಿ ಕೆಲವೊಮ್ಮೆ ಟಿಫನ್ಸ್ ಎಲ್ಲ ಇರುತ್ತೆ ಈ ಏಕಭಜನ ಟೈಮಲ್ಲೆಲ್ಲ, ಆವಾಗೆಲ್ಲ ಇದೇ ರೀತಿ ಕಡಲೆ ಅವಲಕ್ಕಿ ಇರುವಂಥದ್ದು. ಹಾಗೆ ಖಂಡಿತವಾಗಿಯೂ ನಿಮಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ ಆಯಿತಾ. ನೋಡಿ, ನಮ್ಮ ಮಂಗಳೂರಿನ ಕಡಲೆ ಬಜ್ಜಿಲ್ ರೆಡಿಯಾಗಿದೆ. ನೀವು ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಿ. ಹಾಗೆ ಎಲ್ಲ ವಿಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲ ಶೇರ್ ಮಾಡಿ. ಅದೇ ರೀತಿ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ನಿಮ್ಮ ಪ್ರೀತಿಯ ಆಶೀರ್ವಾದ ಅಂತೂ ನನಗೆ ಬೇಕೇ ಬೇಕು. ಓಕೆ, ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. Thank you, take care. ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. Thank you.